ಹಾಲಿ CJI justice BR Gavai ಅವರು ಹಾಕಿದ ಎಲ್ಲ ಬಾಲ್ಗಳಿಗೂ ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ ಬಾರಿಸ್ತಾ ಇದ್ದಾರೆ. ಅದು ಬೌಲರ್ ಯಾರೇ ಇರ್ಲಿ. ಇದನ್ನ ನೋಡಿ ಕಾಂಗ್ರೆಸ್ನವ್ರಿಗೆ ನಿದ್ದೆನೆ ಬರ್ತಾ ಇಲ್ಲ. BR Gavai ಅವರು ಈಗ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಭಾರತದ ಇತಿಹಾಸದಲ್ಲೇ ಈ ಹಿಂದೆ ಯಾವುದೇ CJIಗಳು ಕೊಟ್ಟಿಲ್ಲ. ವಿಚಾರ ಎಲ್ರಿಗೂ ಗೊತ್ತಿತ್ತು, ಆದ್ರೆ ಯಾರು ಮಾತಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಯಾರಿಗೂ ಧೈರ್ಯ ಇರ್ಲಿಲ್ಲ. ಈಗೇನ್ ರಾಹುಲ್ ಗಾಂಧಿ ಅವರು ಸ್ವದೇಶದಲ್ಲಿ ಮತ್ತು ವಿದೇಶಕ್ಕೆ ಹೋಗಿ ಮೋದಿ ಸರ್ಕಾರದ ವಿರುದ್ಧ ಫ್ರಾಡ್ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ದಿಟ್ಟ ಉತ್ತರ ಕೊಟ್ಟಂತೆ Chief Justice of India BR Gavai ಅವರು ಭಾರತದ ಪೂರ್ವ ಪ್ರಧಾನಿ ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಬಗ್ಗೆ ಆಡಿರುವ ಮಾತು ಈಗ ದೇಶದಾದ್ಯಂತ ಕಿಚ್ಚೆಬ್ಬಿಸ್ತಾ ಇದೆ. ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಆಳ್ವಿಕೆಯಲ್ಲಿ ಏನೆಲ್ಲ ಆಗಿತ್ತು, ಕಾಳಾಧ್ಯಾಯ, ಕಪ್ಪು ಅಧ್ಯಾಯ ಬಟಾ ಬಯಲು ಮಾಡಿದ್ದಾರೆ BR Gavai ಅವರು. ಗವಾಯಿ ಹೇಳಿರೋದನ್ನು ಹೇಳ್ತೀನಿ, ಅದಕ್ಕೆ ನಿಮ್ಮ ಸಹಮತಿ ಇದೆಯೋ ಇಲ್ವೋ ತಪ್ಪದೆ ಕಮೆಂಟ್ ಮಾಡಿ. ರಾಹುಲ್ ಗಾಂಧಿ ಅವರು ಬ್ರಿಟನ್ಗೆ ಹೋಗಿ ಏನ್ ಮಾಡ್ತಾರೆ? ಭಾರತದ ಜುಡಿಷಿಯರಿ ನ್ಯಾಯಾಂಗ ವ್ಯವಸ್ಥೆ ಮೇಲೆ ದಾಳಿ ಮಾಡೋದು. ಮೋದಿಯ ಆಳ್ವಿಕೆಯಲ್ಲಿ ಜುಡಿಷಿಯರಿ ನ್ಯಾಯಾಂಗ ಸುರಕ್ಷಿತವಾಗಿಲ್ಲವಂತೆ, ತುಳಿಯಲ್ಪಟ್ಟಿದೆ ಅಂತಾರೆ. ಅಷ್ಟೇ ಅಲ್ಲ, ದೇಶದ ಸಾಂವಿಧಾನಿಕ ಸಂಸ್ಥೆಯಾದ ಎಲೆಕ್ಷನ್ ಕಮಿಷನ್ ಬಿಡ್ಲಿಲ್ಲ, ಅದರ ಮೇಲೂ ವಾಗ್ದಾಳಿ ಮಾಡಿದ್ರು. ಇವರು ಬರೋದು ಯಾವ ಪಕ್ಷದಿಂದ? ಎಮರ್ಜೆನ್ಸಿಯನ್ನ ಏರಿದ್ದ ಅವರದ್ದೇ ಅಜ್ಜಿ ಇಂದಿರಾ ಗಾಂಧಿ ಅವರು ಆಳ್ವಿಕೆ ಮಾಡಿದ್ದ ಕಾಂಗ್ರೆಸ್ ಪಕ್ಷದಿಂದ. ಎಮರ್ಜೆನ್ಸಿ ಏರಿ ಸಂವಿಧಾನದ ಕತ್ತು ಕುಯ್ದು ಪ್ರಜಾಪ್ರಭುತ್ವದ ಅಣಕ ಮಾಡಿದ್ದು ನ್ಯಾಯಾಂಗ ವ್ಯವಸ್ಥೆಗಾದ ಅಪಮಾನ ಅಲ್ಲ, ಮೋದಿ ಮಾಡ್ತಾ ಇರೋದು ನ್ಯಾಯಾಂಗ ವ್ಯವಸ್ಥೆಯ ಅಪಮಾನ ಅಂತೆ. ಈಗ ಅದೇ ಬ್ರಿಟನ್ಗೆ ಹೋಗಿದ್ದ ಜಸ್ಟಿಸ್ BR Gavai ಅವರು ಕಾಂಗ್ರೆಸ್ನ ಕಪ್ಪು ಚರಿತ್ರೆಯ ಪುಟಗಳನ್ನ ಒಂದೊಂದಾಗಿ ತೆರೆದಿಟ್ಟಿದ್ದಾರೆ. ಡೈರೆಕ್ಟ್ ಅಟ್ಯಾಕ್ ಮಾಡಿದ್ದಾರೆ ಕಾಂಗ್ರೆಸ್ ಮೇಲೆ. ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಹೆಸರು ಹೇಳಿ ಯಾವ ರೀತಿ ಅವರ ಆಳ್ವಿಕೆನಲ್ಲಿ ನ್ಯಾಯಾಂಗ ವ್ಯವಸ್ಥೆ ನಲುಗಿ ಹೋಗಿತ್ತು ಅನ್ನೋದನ್ನ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ BR Gavai. Modi ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದೆ, ನ್ಯಾಯಾಂಗ ವ್ಯವಸ್ಥೆನ ತುಳಿತಾ ಇದೆ ಅಂತಾರೆ ರಾಹುಲ್ ಗಾಂಧಿ. ಅವರದ್ದೇ ಅಜ್ಜಿ ಮತ್ತು ಮುತ್ತಜ್ಜ ಮಾಡಿದ್ದು ಕಣ್ಣು ಮುಂದೆನೆ ಇದೆ. ಅವರ ದುಃಖಕ್ಕೆ ಕಾರಣ ಏನ್ ಗೊತ್ತಾ? ಸಂಕಟಕ್ಕೆ ಕಾರಣ ಪ್ರಧಾನಿ ಹುದ್ದೆ ನಮ್ಮ ಜನ್ಮಸಿದ್ಧ ಹಕ್ಕು, ನನಗೆ ಸಿಗಬೇಕದು, ಅದೆಂಗೆ OBC ನಾಯಕ ಚಾಯ್ವಾಲಾ ಮೋದಿ ಅದ್ರ ಮೇಲೆ ಕೂತ್ ಬಿಟ್ರು ಅನ್ನುವ ಅಸೂಹೆ ಇಷ್ಟೆಲ್ಲ ಕೀಳು ಮಟ್ಟದ ಭಾಷೆಯನ್ನ ಪ್ರಧಾನಿ ವಿರುದ್ಧ ಮಾತಾಡೋದಕ್ಕೆ ಪುಸಲಾಯಿಸ್ತಾ ಇದೆ. ಮನಸ್ಸಿಗೆ ಬಂದಂತೆ ಕಾನೂನು ವ್ಯವಸ್ಥೆಯ ಜೊತೆ ಆಟ ಆಡಿದ್ದು ನೆಹರು ಮತ್ತು ಇಂದಿರಾ ಗಾಂಧಿ ಅವರು. ಜಡ್ಜ್ಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬೇಕಾಗಿರೋದು ಸ್ವತಂತ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಡೈರೆಕ್ಟ್ ಅಟ್ಯಾಕ್ ಮಾಡಿರೋದು CJI Gavai. ಅವರು ಮಾತಾಡಿದ್ದು ಬ್ರಿಟನ್ ನಲ್ಲಿ ಆಯೋಜನೆ ಮಾಡಿದ್ದ ಸುಪ್ರೀಂ ಕೋರ್ಟ್ ನ ಒಂದು ಸಮ್ಮೇಳನದಲ್ಲಿ. ವಿಷಯ ಇದ್ದಿದ್ದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಜನರ ವಿಶ್ವಾಸವನ್ನು ಹೇಗೆ ಹಿಡಿದಿಟ್ಟುಕೊಳ್ಬೇಕು ಅನ್ನುವುದರ ಬಗ್ಗೆ. ಕೊಲಿಜಿಯಂ ಸಿಸ್ಟಮ್ ಬರೋದಕ್ಕೂ ಮುಂಚೆ 1993ರವರೆಗೂ ಜಡ್ಜ್ಗಳನ್ನ ನಿಯುಕ್ತಿ ಮಾಡುವ ಅಧಿಕಾರ ಕಾರ್ಯಾಂಗದ ಬಳಿ ಇತ್ತು. ಆಗ ಅದನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಂಡ್ರು ಕಾಂಗ್ರೆಸ್ನವರು ಅನ್ನುವ ಕಾಲ ಅಧ್ಯಾಯ ಕಪ್ಪು ಚರಿತ್ರೆಯನ್ನ ಬಿಚ್ಚಿಟ್ಟಿದ್ರು BR Gavai ಅವರು. ಆಗೆಲ್ಲ ಏನ್ ಮಾಡ್ತಾ ಇದ್ರು? ಸೀನಿಯಾರಿಟಿನ ಬೈಪಾಸ್ ಮಾಡಿ ತಮಗೆ ಬೇಕಾದವ್ರನ್ನ ಅಪಾಯಿಂಟ್ ಮಾಡ್ತಾ ಇದ್ರು. ಇಂದಿರಾ ಗಾಂಧಿ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹೆಸರು ಹೇಳಿದ್ದಾರೆ BR Gavai ಅವರು. ಜಡ್ಜ್ಗಳನ್ನ ನಿಯುಕ್ತಿ ಮಾಡುವ ವ್ಯವಸ್ಥೆ ಕಾರ್ಯಾಂಗದ ಬಳಿ ಇತ್ತು. ಆಗ ಎರಡು ಬಾರಿ ಸ್ಪಷ್ಟವಾಗಿ ಕಾರ್ಯಾಂಗ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಅಪಾಯಿಂಟ್ ಮಾಡೋ ವಿಚಾರದಲ್ಲಿ ಎರಡು ಬಾರಿ ಬೈಪಾಸ್ ಮಾಡಿ ತಮಗೆ ಬೇಕಾದವರನ್ನ ನಿಯುಕ್ತಿ ಮಾಡಿದ್ರು. ರೂಲ್ಸ್ ಪ್ರಕಾರ ಹೋಗ್ಬೇಕಾಗಿತ್ತು ಸೀನಿಯಾರಿಟಿ. ಆ ಎರಡು ಘಟನೆಗಳಿಗೆ ಬಲಿಯಾದವರು ಜಸ್ಟಿಸ್ ಸೈಯದ್ ಜಫರ್ ಇಮ್ತಿಮಾಮ್ ಮತ್ತು ಹನ್ಸರಾಜ್ ಖನ್ನಾ. 1964ರಲ್ಲಿ ಜಸ್ಟಿಸ್ ಸೈಯದ್ ಇಮ್ತಿಮಾಮ್ ರನ್ನ ಆರೋಗ್ಯದ ಕಾರಣ ಕೊಟ್ಟು ಮುಖ್ಯ ನ್ಯಾಯಮೂರ್ತಿಗಳನ್ನಾಗಿ ಮಾಡಲ್ಲ. ಅವರ ಜಾಗಕ್ಕೆ ತಂದಿದ್ಯಾರನ್ನ? ಜಸ್ಟಿಸ್ ಗಜೇಂದ್ರನ್ ಅವರನ್ನ. ಅದೇ 1977ರಲ್ಲಿ ಜಸ್ಟಿಸ್ ಹಂಸರಾಜ್ ಖನ್ನಾರವರನ್ನ ಸೀನಿಯಾರಿಟಿ ಮೇಲೆ ಸುಪ್ರೀಂ ಕೋರ್ಟ್ ನ CJI ಮಾಡ್ಬೇಕಾಗಿತ್ತು. ಆದ್ರೆ ಮಾಡಿದ್ದು ಬೇರೆಯವರನ್ನ, ಅದು ಇಂದಿರಾ ಗಾಂಧಿ ಮಾಡಿದ್ದು. ಆಗ ಜಸ್ಟಿಸ್ ಹಂಸರಾಜ್ ಖನ್ನಾ ಅವರು ಮಾಡಿದ ತಪ್ಪೇನ್ ಗೊತ್ತಾ? ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಏರಿದ್ರಲ್ಲ, ಅದರ ವಿರುದ್ಧ ತೀರ್ಪು ಕೊಟ್ಟಿದ್ರು. ಎಮರ್ಜೆನ್ಸಿ ವೇಳೆಯಲ್ಲಿ ಪ್ರಜೆಗಳ ಮೌಲಿಕ ಅಧಿಕಾರಗಳನ್ನ ಅಮಾನತ್ತು ಮಾಡೋದಕ್ಕೆ ಆಗೋದಿಲ್ಲ ಅಂತ. ಇದು ನೋಡಿ ಇಂದಿರಾ ಗಾಂಧಿ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದು. ಅದೇ ಜಸ್ಟಿಸ್ ಸೈಯದ್ ಜಫರ್ ಇಂತಿಮಾಮ್ ಅವರ ವಿಚಾರದಲ್ಲೂ ನೆಹರು ಕಾಲದಲ್ಲಿ ಆಗಿದ್ದು. ಅನಾರೋಗ್ಯದ ಕಾರಣ ಕೊಟ್ಟು ಅವರನ್ನ ನ್ಯಾಯಮೂರ್ತಿಗಳನ್ನಾಗಿ ಮಾಡ್ಲಿಲ್ಲ. ಅದು ಇಂದಿರಾ ಗಾಂಧಿ ಅವರ ಆಳ್ವಿಕೆ ಅವಧಿನಲ್ಲಂತೂ ಆನೆ ನಡೆದಿದ್ದೇ ದಾರಿ. ನನಗೆ ಯಾರು ಇವರು ಡೈರೆಕ್ಷನ್ ಕೊಡೋದಿಕ್ಕೆ ಅನ್ನುವ ಹಮ್ಮು ಬಿಮ್ಮು, ನಾವು ಡಿಸಿಷನ್ ಮಾಡ್ತೀವಿ, ಬಹುಮತದ ಸರ್ಕಾರ ನಮ್ದು, ನೀವ್ಯಾರು ನಮ್ಮನ್ನ ಕೇಳೋದಕ್ಕೆ ಅನ್ನುವ ದಾರ್ಶ್ಯ. ಇದು ನೋಡಿ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಇಂದಿರಾ ಗಾಂಧಿ ಅವರಿಗಿದ್ದ ಗೌರವ. ಇಂತಹ ಕಾಂಗ್ರೆಸ್ನವರು ಈಗ ಹೇಳ್ತಾರೆ ಮೋದಿಯ ಅವಧಿನಲ್ಲಿ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿಲ್ಲ ಅಂತ. ಇದೇ ನ್ಯಾಯಾಂಗ ವ್ಯವಸ್ಥೆಯನ್ನ ಆತಳ ವಿತಳ ಪಾತಾಳಕ್ಕೆ ತುಳಿದಿದ್ದೇ ಈ ಹಿಂದೆ ಆಳ್ವಿಕೆ ಮಾಡಿದಂತಹ ಇಂದಿರಾ ಗಾಂಧಿ ಅವರು ಮತ್ತು ನೆಹರು ಅಧಿಕಾರದಲ್ಲಿದ್ದಾಗ. ವಿರೋಧ ಪಕ್ಷದಲ್ಲಿದ್ದಾರೆ ರಾಹುಲ್ ಗಾಂಧಿ ಅವರು, ಮಾಡೋದಕ್ಕೆ ಏನು ಕೆಲಸ ಇಲ್ಲ. ರಾಹುಲ್ ಗಾಂಧಿ ಅವರಾಗಿರ್ಬೋದು ಮತ್ತು ಕಾಂಗ್ರೆಸ್ನವರು ಅಟ್ಯಾಕ್ ಮಾಡದೇ ಇರುವ ಭಾರತದ ಸಾರ್ವಜನಿಕ ಸಂಸ್ಥೆಗಳೇ ಇಲ್ಲ. ಸಂವಿಧಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ಅಟ್ಯಾಕ್ ಮಾಡ್ತಾರೆ, ಪ್ರಜಾಪ್ರಭುತ್ವದ ಮೇಲೆ ಅಟ್ಯಾಕ್ ಮಾಡ್ತಾರೆ. ತಾವು ಎಲೆಕ್ಷನ್ ಗೆದ್ದಾಗ ಎಲೆಕ್ಷನ್ ಕಮಿಷನ್ ಪಾರದರ್ಶಕವಾಗಿರುತ್ತೆ. ಮೋದಿ ಎಲೆಕ್ಷನ್ ಗೆದ್ದಾಗ ಎಲೆಕ್ಷನ್ ಕಮಿಷನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ಅಜ್ಜಿ ಪ್ರಧಾನಿಯಾಗಿದ್ದಾಗ ನ್ಯಾಯಮೂರ್ತಿಗಳ ಬಗ್ಗೆ ಆಡಿದ ಮಾತು, ನಮಗೆ ಗೊತ್ತಿದೆ ಏನ್ ನಿರ್ಧಾರ ಮಾಡ್ಬೇಕು ಅಂತ, ಪ್ರಜಾಪ್ರಭುತ್ವದ ಬಗ್ಗೆ ನಮಗೆ ಪಾಠ ಮಾಡಬೇಡಿ ಅನ್ನುವ ಅರ್ಥದಲ್ಲಿ ನ್ಯಾಯಾಂಗ ವ್ಯವಸ್ಥೆನೆ ಪ್ರಶ್ನೆ ಮಾಡಿದ್ರು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರಿಗೆ ಕಮಿಟೆಡ್ ಜುಡಿಷಿಯರಿ ಬೇಕಾಗಿತ್ತು, ಅವರ ತಾಳಕ್ಕೆ ತಕ್ಕಂತೆ ಕುಣಿಬೇಕಿತ್ತು. ಅದು ಸಂವಿಧಾನಕ್ಕೆ ಪರವಾಗಿರ್ಲಿ ವಿರುದ್ಧವಾಗಿರ್ಲಿ, ಎಲ್ಲದಕ್ಕೂ ಕೋಲೆ ಬಸವನ ರೀತಿ ತಲೆಯಾಡಿಸ್ಬೇಕು. ಹಾಗಿದ್ರೆ ಮಾತ್ರ ಇಂದಿರಾ ಗಾಂಧಿ ಅವರ ಕೃಪಾ ಕಟಾಕ್ಷ ಇರ್ತಾ ಇತ್ತು. ಒಬ್ಬ ಚೀಫ್ ಜಸ್ಟಿಸ್ ನ, ನ್ಯಾಯಾಧೀಶರನ್ನ ಮಿಸ್ಟರ್ ಶಾ ಅಂತ ಸಂಬೋಧನೆ ಮಾಡ್ತಾರೆ.
ಮಿಸ್ಟರ್ ಶಾಗ್ ಏನ್ ಗೊತ್ತು ರಾಜಕೀಯದಲ್ಲಿ ಏನಾಗ್ತಾ ಇದೆ ಅಂತ? ಇವರು ಭಾರತದ ಅರ್ಥವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಎಲ್ಲ ನಿರ್ಧಾರವನ್ನು ಇವರೇ ತೆಗೆದುಕೊಳ್ಳೋದಾದ್ರೆ ಲೋಕತಂತ್ರ, ಪ್ರಜಾತಂತ್ರ ವ್ಯವಸ್ಥೆ ಯಾಕ್ ಬೇಕು, ಎಲೆಕ್ಷನ್ ಯಾಕೆ ನಡೀಬೇಕು ಅಂತೆಲ್ಲ ಪ್ರಶ್ನೆ ಮಾಡಿದ್ರು ಇದೇ ಇಂದಿರಾ ಗಾಂಧಿ ಅವರು. ಒಬ್ರು ಇಬ್ರು ಜಡ್ಜ್ ಕೂತು ನಿರ್ಧಾರ ತೆಗೆದುಕೊಳ್ಳೋದಾದ್ರೆ ಎಲೆಕ್ಷನ್ ಯಾಕೆ ನಡೀಬೇಕು, ಸರ್ಕಾರ ಯಾಕೆ ಬೇಕು ಅಂತ ಪ್ರಶ್ನೆ ಮಾಡಿದ್ರು. ಇದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪ್ರಧಾನಿಯವರೇ ಡೈರೆಕ್ಟ್ ಆಗಿ ಜುಡಿಷಿಯರಿ ಮೇಲೆ ಮಾಡಿದ್ದಂತಹ ಇದುವರೆಗಿನ ಅತಿ ದೊಡ್ಡ ಅಟ್ಯಾಕ್. ಅಂತವರ ಪಕ್ಷದಿಂದ ಬರೋ ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಮೋದಿಯ ಆಳ್ವಿಕೆಯ ಸಮಯದಲ್ಲಿ ಜುಡಿಷಿಯರಿ ಸರಿಯಾಗಿಲ್ಲ ಅಂತ. ಇನ್ನೂ ಒಂದು ಘಟನೆ ಹೇಳ್ತೀನಿ ಕೇಳಿ. ಒಬ್ಬ ನ್ಯಾಯಾಧೀಶರಿದ್ರು, ಜಸ್ಟಿಸ್ ಬೆಹರೂಲ್ ಇಸ್ಲಾಂ ಅಂತ. ಇವರು ಮೊದಲು ವಕೀಲರಾಗಿದ್ರು, ಅದಾದ ಮೇಲೆ ಕಾಂಗ್ರೆಸ್ ಪಕ್ಷದಿಂದ ಸಂಸದರಾದ್ರು, ನಂತರ ಹೈಕೋರ್ಟ್ ಜಡ್ಜ್ ಸಹ ಆಗ್ತಾರೆ. ಅಷ್ಟೇ ಅಲ್ಲ, ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಆಗ್ತಾರೆ. ಕ್ರೋನಾಲಜಿ ನೆನ್ಪಿಟ್ಕೊಳ್ಳಿ: ವಕೀಲರು, ಸಂಸದರು, ಹೈಕೋರ್ಟ್ ನ ಜಡ್ಜು, ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು. ನಂತರ ಇವರು ಮತ್ತೆ ರಾಜ್ಯಸಭಾ ಪ್ರವೇಶ ಮಾಡ್ತಾರೆ. ತದನಂತರ ಸುಪ್ರೀಂ ಕೋರ್ಟ್ಗೂ ಜಡ್ಜ್ ಆಗ್ಬಿಡ್ತಾರೆ. ಅಲ್ಲಿಂದ ಮತ್ತೆ ಕಾಂಗ್ರೆಸ್ನ ಲೋಕಸಭಾ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಾರೆ. ಕಡೆಗೆ ರಾಜ್ಯಸಭಾ ಸಂಸದರಾಗ್ತಾರೆ. ಇದು ನೋಡಿ ನ್ಯಾಯಾಂಗ ವ್ಯವಸ್ಥೆಯ ಸ್ಥಿತಿ ಇದ್ದಿದ್ದು ಕಾಂಗ್ರೆಸ್ ಆಳ್ವಿಕೆಯಲ್ಲಿ. ಅದು ಯಾವಾಗ? ಇಂದಿರಾ ಗಾಂಧಿ ಅವರ ಎರಾದಲ್ಲಿ. ಇನ್ನೂ ಒಂದು ಘಟನೆ ಹೇಳ್ತೀನಿ. ಮೂರು ಸೀನಿಯರ್ ಜಡ್ಜ್ಗಳನ್ನ ಬೈಪಾಸ್ ಮಾಡಿ ಜಸ್ಟಿಸ್ ರೇ ಅವರನ್ನ ಸುಪ್ರೀಂ ಕೋರ್ಟ್ ನ CJI ಮಾಡಲಾಗಿತ್ತು ಇಂದಿರಾ ಗಾಂಧಿ ಅವರ ಆಳ್ವಿಕೆಯಲ್ಲಿ. ಎಮರ್ಜೆನ್ಸಿಗಿಂತ ಕಪ್ಪು ಚುಕ್ಕೆ ಬೇಕಾ ಕಾಂಗ್ರೆಸ್ ಅಧಿಕಾರದ ಅವಧಿನಲ್ಲಿ? ಕೇಶವಾನಂದ ಭಾರತಿ ಕೇಸ್ ನಿಮಗೆ ನೆನಪಿರ್ಬೋದು. 13 ಜನರ ಸಂವಿಧಾನ ಪೀಠ ರಚನೆಯಾಗಿರುತ್ತೆ. ಅದರಲ್ಲಿ 7 ಜನ ಜಡ್ಜ್ಗಳು ಸಂಸತ್ತು ಸಂವಿಧಾನದ ಮೂಲ ಆಶಯಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಭಿಪ್ರಾಯಕ್ಕೆ ಬರುತ್ತೆ. ಉಳಿದಿರ್ತಕ್ಕಂತ 6 ಜನ ಜಡ್ಜ್ಗಳು ಹಾಗೇನಿಲ್ಲ, ಸಂಸತ್ತು ಸಂವಿಧಾನದ ಮೂಲ ಆಶಯಗಳನ್ನ ಬದಲಾಯಿಸಬಹುದು ಅಂತಾರೆ. ಹಾಗೆ ಬದಲಾಯಿಸಬಹುದು ಅಂದವರ ಪೈಕಿ ಈ ಜಸ್ಟಿಸ್ ರೇ ಅವರು ಕೂಡ ಒಬ್ಬರು. ಈಗ ಗೊತ್ತಾಯ್ತಾ ಯಾಕೆ ಜಸ್ಟಿಸ್ ರೇ ಅವರನ್ನ CJI ಮಾಡಲಾಗಿತ್ತು ಅಂತ? ಇದು ನೋಡಿ ಕತೆ. ಜಸ್ಟಿಸ್ BR Gavai ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದ ಇತಿಹಾಸದ ಬಗ್ಗೆ ಲಂಡನ್ ನಲ್ಲಿ ಹೇಳಿದ ಕತೆ. ಇಂದಿರಾ ಗಾಂಧಿ ಮತ್ತು ನೆಹರೂರವರ ಕಾಲದಲ್ಲಿ ಏನೆಲ್ಲ ಆಗಿತ್ತು ಅಂತ. ಅದೇನೋ ಅಂತಾರಲ್ಲ, ಉಲ್ಟಾ ಚೋರ್ ಕೊತ್ವಾಲ್ಕೋ ಡಾಟಾ. ಈಗ ಇವ್ರು ಮಾಡ್ತಾ ಇರ್ತಕ್ಕಂತ ಆರೋಪಗಳು ಹತಾಶೆಯಿಂದ ಕೂಡಿದ್ದು ಅಂತ ನಿಮಗೆ ಅನ್ಸಲ್ವಾ? ಒಮ್ಮೆ ಸುಮ್ಮನೆ ಹಿಂತಿರುಗಿ ನೋಡಿ. ಅದೇ ಆರೋಪಗಳಲ್ಲಿ ಕಂಠಪೂರ್ತಿ ಮುಳುಗಿ ಮಿಂದೆದ್ದು ಬಂದವರು ಇದೇ ಕಾಂಗ್ರೆಸ್ನವರು. ಇದು ಒಂಥರ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್. ನಾವು ಗಾಂಧಿ ಪರಿವಾರ, ಏನು ಬೇಕಾದ್ರೂ ಮಾಡಬಹುದು, ನಮ್ಮನ್ಯಾರು ಪ್ರಶ್ನೆ ಮಾಡ್ತಾರೆ ಅಂತ. ಸ್ನೇಹಿತರೆ, ಇದು ಪ್ರೆಷರ್ ಕುಕ್ಕರ್ ತರ, ಒಂದಲ್ಲ ಒಂದು ದಿವಸ ಪ್ರೆಷರ್ ರಿಲೀಸ್ ಆದೇ ಆಗತ್ತೆ. ದೇಶದ ಜನತೆಗೆ ಸತ್ಯ ಯಾವುದು, ಸುಳ್ಳು ಯಾವುದು ಅನ್ನೋದು ಗೊತ್ತಾದೇ ಆಗತ್ತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.